ಸರ್, 116 ದಿನಗಳ ಕಾಲ ನೀವು ಒಳಗಿದ್ರಿ, ಬಟ್ ಹೊರಗೆ ನಿಮ್ಮ ಪತ್ನಿಗೆ ಕಾಲ್ಸ್ಗಳು, ಬೆದರಿಕೆಗಳು, ಅವ್ರು ಅನುಭವಿಸಿದ್ದೇ ಬೇರೆ ಕಡೆಗೆ. ಊರಲ್ಲಿ ಇದು ಯಾವ ಸಹವಾಸ ಬೇಡ ಅಂತ ಮನೆಯೊಳಗೆ ಹೊಲ ಆಯ್ತು ಮನೆ ಆಯ್ತು ಅಂತ ಕಳೆದ್ರು. ಫೋನ್ಗಳಲ್ಲಿ ಫೋನ್ ಮಾಡಿ ಬೈದವರೇ ಹೆಚ್ಚು ಒಂದಷ್ಟು ದಿನಗಳ ಕಾಲ. ಇದನ್ನ 100% ನಿಮ್ಗೆ ಹೆಂಡತಿ ಹೇಳ್ಕೊಂಡಿರ್ತಾರೆ, ನಿಮ್ಮ ಪ್ರೊಫೈಲ್ ಹ್ಯಾಕ್ ಆಗುತ್ತೆ, ಡಿಲೀಟ್ ಆಗುತ್ತೆ, ಇದೆಲ್ಲ ಯಾಕಾಯ್ತು, ಇದೆಲ್ಲ ಕೇಳಿದಾಗ ನಿಮ್ಗೆ ಏನ್ ಅನ್ಸ್ತು ಅಂತ ಹೇಳಿ ನಿಮ್ ಪತ್ನಿ ಹೇಳ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಅವ್ರು ಒಳಗ್ ಬಂದು ನಿಮ್ಗೆ ಹೊಡಿತಾರೆ, ನಾನು ಅನುಭವಿಸಿ ಸ್ವಲ್ಪ ಆದ್ರೂ ತಿನ್ನು ಅಂತ ಹೇಳಿ ಏಟ್ ಹೊಡಿತಾರೆ ನಿಮ್ಗಲ್ಲಿ. ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಇಲ್ಲ, ಅಲ್ಲಿ ಹೊಡೆದಿದ್ದು ಸೀರಿಯಸ್ ಅಲ್ಲ, ಪ್ರೀತಿ.
ಹ್ಮ್
ಆ ಒಂದು ಪ್ರೀತಿ, ಆ ಒಂದು ರೀತಿ ಯಾವಾಗಲೂ ಇಷ್ಟ. ನನ್ನ ಹೆಂಡ್ತಿಗೆ ಹಂಗೆ ರೆಬಲಾಗಿ ಬೆಳೆಸ್ತಾ ಇದ್ದೀನಿ.
ಹ್ಮ್
ನಾನು ಎಷ್ಟೇ ಕೆಳಗಿದ್ರೂ ಪರವಾಗಿಲ್ಲ, ನೀನು ನಗಿಸು, ನೀನು ಎಷ್ಟೇ ಕೆಳಗಿದ್ರೂ ಪರವಾಗಿಲ್ಲ, ನಾನು ನಗಿಸ್ತೀನಿ. ಒಬ್ರನ್ನೊಬ್ರು ಕಾಲು ಎಳ್ಕೊಂಡು ಇನ್ನೊಬ್ರು ನಗಬೇಕು ಅನ್ನೋದೇ ನಮ್ಮ ಇದು. ನಗುವೇ ನಮ್ಮ ಧರ್ಮ, ನಗಿಸ್ಬೇಕು ಅಂತ ಮುಂದೆ ಹೋಗ್ತಾ ಇದ್ದೀವಿ. ಆ ಒಂದು ಇದರಲ್ಲಿ ಎಲ್ಲರೂ ಮಾತಾಡಿದ್ದಾರೆ, ಎಲ್ಲರೂ ಬೈದಿದ್ದಾರೆ, ಆಮೇಲೆ ಎಲ್ಲ ಇದು ಮಾಡಿದ್ದಾರೆ. ಬಟ್ ಅವರ ಒಪಿನಿಯನ್ ಈಗ ಚೇಂಜ್ ಆಗಿದೆ, ಅದು ನಂಗೆ ಖುಷಿ ಆಗ್ತಾಯಿದೆ. ಬೈದವರು ನಮ್ಮವರೇ, ಹೊಗಳಿದವರು ನಮ್ಮವರೇ.
ಹ್ಮ್.
ನಮ್ಮ ಮನಸ್ಥಿತಿ ಚೇಂಜ್ ಆದಂಗೆ ಅವ್ರ ಮನಸ್ಥಿತಿನೂ ಚೇಂಜ್ ಆಗ್ತಾ ಇರುತ್ತೆ. ಬೈದವ್ರು ಕೆಟ್ಟವರಲ್ಲ, ಹೊಗಳಿದವ್ರು ಏನು ಕೆಟ್ಟವರಲ್ಲ, ಒಳ್ಳೆಯವರಲ್ಲ, ಎಲ್ಲರೂ ನಮ್ಮವರೇ. ಸಮಾನವಾಗಿ ತಗೊಂಡು ಹೋಗ್ಬೇಕು. ಆಯಾ ಕ್ಷಣಕ್ಕೆ ಮನುಷ್ಯನ ಮನಸ್ಥಿತಿ ಚೇಂಜ್ ಆಗಿರುತ್ತೆ, ಮುಂದೆ ಏನು ಬೇಕಾದರೂ ಆಗ್ಬೋದು. ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರು ಏನೇ ಮಾಡಿದ್ರು ನೀವು ನಮ್ಮವರು, ನಿಮ್ಮನ್ನು ನಾನು ಯಾವಾಗಲೂ ಪ್ರೀತಿಸ್ತೀನಿ. ನಾನು ನಿಮ್ಗೆ ಯಾವಾಗ ಅರ್ಥ ಆಗುತ್ತೋ ಅವಾಗ ಬನ್ನಿ, ಖಂಡಿತವಾಗ್ಲೂ ಪ್ರೀತಿ ಕೊಡ್ತೀನಿ. ನಾನು ಯಾವಾಗಲೂ ನಿಮ್ಮನ್ನ ಪ್ರೀತಿಸ್ತಾನೆ ಇರ್ತೀನಿ, ನಿಮ್ಮನ್ನ ಕಾಯ್ತಾನೆ ಇರ್ತೀನಿ, ನಿಮ್ಮ ಜೊತೆ ಯಾವಾಗಲೂ ಸದಾ ಇರ್ತೀನಿ. ನೀವು ಬೈದ್ರಿ ಅಂತ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ನಿಮ್ಮನ್ನು ಇನ್ನಷ್ಟು ಪ್ರೀತಿಸ್ತೀನಿ. ನಿಮ್ಮ ಪ್ರೀತಿ ಸದಾಕಾಲ ಇರಲಿ. Thank you.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.